ಮತ್ತೆ ನಿಮ್ಗೆ ಹೊಸ ವಿಡಿಯೋದ ಮುಖಾಂತರ ತಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಸುಮಾರು ಜನ ಕೇಳ್ತಾ ಇದ್ರು ಸ್ನೇಹಿತರೆ ನನ್ಗೆ, ಸರ್ ತಮ್ದು ಯಾವ ಊರು ಅಂತ ಕೇಳ್ತಾ ಇದ್ರಿ. ಸರ್ ನಮ್ದು ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ನರ್ಸಲ್ಗಿ ಎಂಬಂತ ಗ್ರಾಮದವನು. ಯಾಕಂದ್ರೆ ಈಗ ನಾವು ಬಿಜಾಪುರ ಜಿಲ್ಲೆ ಅಂದ ತಕ್ಷಣ ಸುಮಾರು ಜನ ಏನ್ ಅನ್ಕೊಂತಾರೆ, ಸರ್ ನೀವು ಎಲ್ಲಿ ಮಾಡ್ತೀರಾ ಸರ್ ಬಿಜಾಪುರ ಜಿಲ್ಲೆಯಲ್ಲಿ ಅಂತ ಕೇಳ್ತಾರೆ. ಇಲ್ಲ, ಆಕ್ಚುಲಿ ನಮ್ದು ಊರು ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ನರ್ಸಲ್ಗಿ. ನಾನೆಲ್ಲ ವರ್ಕ್ ಮಾಡ್ತಾ ಇರೋದು ಬೆಂಗಳೂರಲ್ಲಿ ಸ್ನೇಹಿತರೆ. ನಮ್ಮ ಸ್ಟುಡಿಯೋ ಇರೋದೆಲ್ಲ ಬೆಂಗಳೂರಲ್ಲಿ. ನಾನು ನಿಮ್ಗೇನು ಎಲ್ಲಾ ಪ್ರತಿಯೊಂದು ವಿಡಿಯೋಗಳು ಏನ್ ನಾನು ಬಿಡ್ತಾ ಇದ್ದೀನಲ್ಲ ಸ್ನೇಹಿತರೆ, ಅವೆಲ್ಲ ನಾನು ಇಲ್ಲೇ ನಮ್ಮ ಸ್ಟುಡಿಯೋ ಬೆಂಗಳೂರಲ್ಲಿನೇ ಮಾಡಿ ನಾನು ಕಳಿಸ್ತಾ ಇರೋದು. ಯಾಕಂದ್ರೆ ಈಗ ಕೇಳಿದ ತಕ್ಷಣನೇ ಈಗ ಓ ನಮ್ಗ ಬಿಜಾಪುರ ಅಂದ್ರೆ ನೀವು ಇಲ್ಲೇ ವರ್ಕ್ ಮಾಡ್ತೀರಾ ಸರ್, ಸರಿ ಸರ್ ನಾವು ಬರ್ತೀವಿ ಸರ್, ನಾವು ನೋಡ್ತೀವಿ ಸರ್ ಅಂತಾರೆ. ಇಲ್ಲ, ನಾವೆಲ್ಲ ಇದು ಈ ವರ್ಕ್ಗಳು ಅಂದ್ರೆ ಇಲ್ಲಿಂದ ತಗೊಂಡು ಹೋಗ್ತಾರೆ. ಸುಮಾರು ಮಂಡ್ಯ ತಗೊಂಡು ಹೋಗ್ತಾರೆ, ಮೈಸೂರು ತಗೊಂಡು ಹೋಗಿದ್ದಾರೆ, ಮತ್ತೆ ಗುಲ್ಬರ್ಗ ತಗೊಂಡು ಹೋಗಿದ್ದಾರೆ. ಇಲ್ಲಿಂದ ಬೇಕಾದ್ರೆ ತಗೊಂಡು ಹೋಗ್ತಾರೆ. ಬಟ್ ನಾವು ವರ್ಕ್ ಮಾಡ್ತಾ ಇರೋದು ಎಲ್ಲಾನು ಇಲ್ಲಿಂದನೇ ನಾವು ಕಳಿಸ್ತಾ ಇರೋದು ಸ್ನೇಹಿತರೆ. ಅದಕ್ಕಾಗಿ ತಮ್ಗೆ ಹೇಳಿದೆ. ಮತ್ತೆ ಅದೇ ತರನಾಗಿ ಈ ಒಂದು ವಿಡಿಯೋ ಮಾಡ್ತಕ್ಕಂತ ಉದ್ದೇಶ ಏನಂದ್ರೆ ಸ್ನೇಹಿತರೆ, ಇವತ್ತಿನ ದಿನ ನಾನು ಈಗ ನಮ್ಮ ಶಾಪಲ್ಲೇ ಮಾಡ್ತಾ ಇದ್ದೆ. ಜಸ್ಟ್ ಇವಾಗ್ಲೇನೆ ಬಂದ್ರು ಕಸ್ಟಮರು, ಕೇಳಿದ್ರು, ಸರ್ ಇದು ಎದರಲ್ಲಿ ಮಣ್ಣಲ್ಲಿ ಮಾಡಿರೋದು, ವಾವ್ ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ ಅಂತಂದ್ರು. ಸರ್ ಹೆಂಗೆ ಸರ್ ಇದನ್ನು ಅಚ್ಚು ಮಾಡಿದ್ರ ಸರ್ ಅಂತ ಕೇಳಿದ್ರು. ಇಲ್ಲ ಸರ್, ಅದು ನಾನು ಇದನ್ನು ನಾವು ಮಣ್ಣಲ್ಲಿ ಮಾಡಿದ ಮೇಲೆ ಅಚ್ಚು ರೆಡಿ ಆಗುತ್ತೆ ಅಂತ ಹೇಳಿದೆ. ಓ ಅದೆಂಗೆ ಸರ್ ಅಂತಂದ್ರು. ಸರ್ ಇಲ್ಲ, ನಾವು ಫಸ್ಟ್ ಇದನ್ನು ಮಣ್ಣಲ್ಲೇ ಕೈಯಿಂದನೇ ಮಾಡಿರೋದ ಸರ್. ಸರ್ ನಾವು ಫಸ್ಟ್ ಇದನ್ನು ಮಾಡ್ಬೇಕಾದ್ರೆ ನಾವು ಕೈಯಿಂದನೇ ಮಾಡೋದು, ನಾವು ಕೈಯಿಂದ ಮಾಡಿದ ಮೇಲೆ ಅಚ್ಚು ರೆಡಿ ಆಗುತ್ತೆ. ಅದಕ್ಕೆ ನಾನು ಯಾಕಂದ್ರೆ ಸುಮಾರು ಜನ ನೋಡಿರ್ತೀರಾ, ಯಾಕಂದ್ರೆ ಈಗ ಸ್ಟ್ಯಾಚುಗಳು ನೋಡಿರ್ತೀರಾ, ಅವೆಲ್ಲ ಯಾವ ತರನಾಗಿ ರೆಡಿ ಆಗುತ್ತೆ ಅಂತಂತಂದ್ರೆ ನಾವು ಇದನ್ನು ಮಣ್ಣಲ್ಲಿ ಮಾಡಿ ಮತ್ತೆ ಇದನ್ನು ಅಚ್ಚು ಮಾಡಿ ಆಮೇಲೆ ನಾವು ಫೈಬರ್ ಹಾಕೋಬಹುದು ಅಥವಾ ಕಂಚಲ್ಲಿ ಹಾಕೋಬಹುದು ಅಥವಾ ಪಂಚಲೋಕ, ನಾವು ಯಾವ್ದಾವ್ದಕ್ಕಾದ್ರೂ ಬೇಕಾದ್ರೆ ನಾವು ಇದನ್ನು ಮಾಡ್ಕೋಬಹುದು ಸ್ನೇಹಿತರೆ. ಅಂದ್ರೆ ಈಗ ಕೇಳಿರೋದಕ್ಕೆ ಈಗ ನಾನೇನಂದ್ರೆ ಇದು ಮಣ್ಣಲ್ಲಿ ಮಾಡಿದ ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪಾ ಅಂದ್ರೆ ಇದನ್ನು ನಾವು ಅಚ್ಚು ರೆಡಿ ಮಾಡಿ ಆಮೇಲೆ ಇದನ್ನು ನಾವು ಫೈಬರ್ಗೆ ಹಾಕೊಂತೀವಿ. ಯಾಕಂದ್ರೆ ಇದು ನಮಗೆ ಫೈಬರ್ ಅಲ್ಲಿ ಆರ್ಡರ್ ಬಂದಿರೋದು. ಇದನ್ನು ಬೇಕಾದ್ರೆ ನಾವು ಫೈಬರ್ಗೆ ಹಾಕೊಂಡ್ಮೇಲೆ ಮತ್ತೆ ಅದನ್ನು ನಾವು ಕಂಚನು ಮಾಡ್ಕೋಬಹುದು, ಬೇಕಾದ್ರೆ ಪಂಚಲೋನು ಮಾಡ್ಕೋಬಹುದು. ಅದು ಯಾವ ತರನಪ್ಪ ಅಂತಂದ್ರೆ ಈಗ ಒಂದು ಎಕ್ಸಾಂಪಲ್, ಈಗ ನಮ್ಮೂರ್ ಕಡೆಗೆಲ್ಲ ಬರ್ತಾ ಇದ್ರು, ಇವಾಗ್ಲಾದ್ರೂ ಬರ್ತಾವ್ರೆ. ಹೆಂಗಂದ್ರೆ ಮಣ್ಣು ತಗೊಂಡ್ ಬಂದಿರ್ತಾರೆ, ಮತ್ತೆ ಒಂದು ಬಾಕ್ಸ್ ತರ ಇರುತ್ತೆ, ಅದರಲ್ಲಿ ಚಿಕ್ಕ ಚಿಕ್ಕ ವಿಗ್ರಹಗಳು ತಗೊಂಡ್ ಬಂದಿರ್ತಾರೆ. ಮತ್ತೆ ಆಮೇಲೆ ಅದು ಏನಪ್ಪಾ ಅಂದ್ರೆ ನಮ್ಮ ಮನೆಯಲ್ಲಿ ಹಳೆಯ ಯಾವ ಪಾತ್ರೆಗಳು, ಹಿತ್ತಾಳೆ ಅಥವಾ ಕಂಚು, ಅಲ್ಯೂಮಿನಿಯಂ ಈ ತರ ಇರ್ತಾವಲ್ಲ, ಅದನ್ನ ಅವ್ರಿಗೆ ಕೊಟ್ಮೇಲೆ ಅವ್ರು ಏನ್ ಮಾಡ್ತಿದ್ರು, ಅದನ್ನೊಂದು ಕುಲ್ಮೇಲಿ ಕಾಯಿಸ್ಬಿಟ್ಟು ಅದನ್ನ ಅದರ ಒಳಕ್ಕೆ ಮಣ್ಣೆಲ್ಲ ಬಡಿದು ಆಮೇಲೆ ಅದರೊಳಗೆ ವಿಗ್ರಹ ಇಟ್ಬಿಟ್ಟು ಆಮೇಲೆ ಹಿಂಗ್ ರಿಮೂವ್ ಮಾಡಿ ಅದ್ರ ಒಳಕ್ಕೆ ಹಾಕ್ತಾ ಇದ್ರು. ಅವಾಗ ವಿಗ್ರಹಗಳು ರೆಡಿ ಆಗ್ತಾ ಇತ್ತು. ಇದು ಕೂಡ ಅದೇ ತರನ ಸ್ನೇಹಿತರೆ. ಆ ಒಂದು ಅವ್ರ ವಿಗ್ರಹಗಳು ಇಡ್ತಿದ್ರಂದ್ರೆ ಆ ವಿಗ್ರಹ ಹೆಂಗ್ ರೆಡಿ ಆಗಿರುತ್ತೆ, ಫಸ್ಟ್ ಹೆಂಗ್ ರೆಡಿ ಆಗಿರುತ್ತೆ, ಆ ತರನೇ ನಮ್ದುನು ಈ ಕೆಲಸನೂ ಅಷ್ಟೇನೆ. ಇದನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಇದನ್ನ ಮಣ್ಣಲ್ಲಿ ಮಾಡಿದ ಮೇಲೆ ಇದನ್ನ ನಾವು ಕಾಸ್ಟಿಂಗ್ ಅಂದ್ರೆ ಫೈಬರ್ ಹಾಕೊಂತೀವಿ. ಫೈಬರ್ ಹಾಕೊಂಡ ಮೇಲೆ ಆ ಫೈಬರ್ ಏನ್ ಮಾಡ್ತೀವಪ್ಪ ಅಂದ್ರೆ ಅದೇ ಮಣ್ಣಲ್ಲಿ ಹಾಕ್ಬಿಟ್ಟು ಮತ್ತೆ ಅದಕ್ಕೊಂದು ಹೋಲ್ ಮಾಡಿದ್ಮೇಲೆ ಅದಕ್ಕೆ ನಾವು ಏನಾದ್ರೂ ಹಾಕ್ಬೋದು, ಅಥವಾ ಕಂಚು ಹಾಕ್ಬೋದು, ಹಿತ್ತಳೆ ಹಾಕ್ಬೋದು, ಹಿಂಗೇನಾದ್ರೂ ಹಾಕಿದ್ಮೇಲೆ ಆ ವಿಗ್ರಹಗಳು ರೆಡಿ ಆಗುತ್ತೆ. ಬಟ್ ಎಷ್ಟೋ ಜನರಿಗೆ ಗೊತ್ತಿರಲ್ಲ, ಈ ಕಂಚಲ್ಲಿ ಮಾಡಿದಾರೆ ಅಂದ್ಮೇಲೆ ಈಗ ನಾವು ಇದು ಮಣ್ಣು ತಗೊಂಡಿರ್ತೀವಿ, ಈ ಮಣ್ಣು ತಗೊಂಡ್ ನಾವ್ ಹೆಂಗ್ ಹಚ್ಕೊಂತ ಹೋಗ್ತೀವಿ ನೋಡಿ, ಹಿಂಗೆ ಹಿಂಗ್ ಹಚ್ಕೊಂತ ಹೋದಂಗ್ ಹೋದಂಗ್ ರೆಡಿ ಆಗುತ್ತಲ್ಲ, ಹಂಗ ಕಂಚಲ್ಲಿನೂ ಕೂಡ ಹಂಗೆ ಹಚ್ಕೊಂತ ಹೋಗಿ ರೆಡಿ ಆಗುತ್ತಾ ಅಂತ ಸ್ವಲ್ಪ ಜನಕ್ಕೆ ಇರುತ್ತೆ. ಬಟ್ ಆ ತರನಾಗಲ್ಲ ಅದು. ಆ ತರನಾಗಿ ಕಂಚಲ್ಲೇ ತಗೊಂಡು ಹಿಂಗ್ ಹಚ್ಕೊಂತ ಹಿಂಗ್ ಕೂತ, ಈಗ ಸಿಮೆಂಟ್ ವರ್ಕ್ ಮಾಡ್ತೀವಿ. ಸಿಮೆಂಟ್ ಅಲ್ಲಿ ಅಂದ್ರೆ ನಾವ್ ಬೇಕಾದ್ರೆ ಹಿಂಗ್ ಹಚ್ಕೊಂತಾನೆ ಮಾಡ್ಕೊಂತ ಕುತ್ಕೋಬಹುದು ಸಿಮೆಂಟ್ ಅಲ್ಲಿ ಮಾತ್ರ. ಬಟ್ ಅದು ಬಿಟ್ರೆ ಮಣ್ಣಲ್ಲಿ, ಈ ಮಣ್ಣಲ್ಲಿ ನಾವು ಮಾಡೋ ಉದ್ದೇಶ ಏನಂದ್ರೆ, ಈ ಫಸ್ಟ್ ನೀವು ಮಣ್ಣನ್ನು ಯಾಕೆ ಆಯ್ಕೆ ಮಾಡ್ಕೊಂತೀರಾ, ಸಿಮೆಂಟ್ ಅಲ್ಲೇ ಮಾಡ್ಬೋದಲ್ವಾ ಅಂತ ಕೇಳಿ. ಈ ಮಣ್ಣಿನ ಉದ್ದೇಶ ಏನಂದ್ರೆ, ಸಿಮೆಂಟ್ ಆದ್ರೆ ನಮ್ಗೆ 4ರಿಂದ 5 ಅವರ್ ಅಷ್ಟೇ ಅದು ಕೆಲಸ ಮಾಡೋದು. ಯಾಕಂದ್ರೆ ಆಮೇಲೆ ಗಟ್ಟಿ ಆಗ್ಬಿಡುತ್ತೆ. ಆಮೇಲೆ ನಮ್ಗೆ ಏನಾದ್ರೂ ಅಲ್ಪ ಸ್ವಲ್ಪ ದೋಷಗಳಿದ್ರೆ ನಾವು ತಕೊಳಕ್ ಆಗಲ್ಲ. ಇದು ಆದ್ರೆ ನಾವು ಸುಮಾರು ತಿಂಗಳು, 2 ತಿಂಗಳು, 3 ತಿಂಗಳು, 4 ತಿಂಗಳು, ನಾವು 6 ತಿಂಗಳವರೆಗೂ ಇಟ್ಕೋಬಹುದು. ಯಾಕಂದ್ರೆ ಇದನ್ನ ನಾವು ಕೆಲಸ ಮುಗಿದ್ಮೇಲೆ ಮತ್ತೆ ಇದಕ್ಕೆ ಒಂದ್ ಬಟ್ಟೆ ಹಾಕ್ತಿವಿ, ಬಟ್ಟೆ ಹಾಕಿ ಮೇಲ್ಗಡೆ ಒಂದು ಕವರ್, ಪ್ಲಾಸ್ಟಿಕ್ ಕವರ್ ಹಾಕ್ಬಿಡ್ತೀವಿ, ಅದು ಹಂಗೆ ಇರುತ್ತೆ. ಮತ್ತೆ ನೆಕ್ಸ್ಟ್ ದಿನ ಬಂದು ಮತ್ತೆ ಕೆಲಸ ಮಾಡ್ಬೋದು. ಆ ಉದ್ದೇಶಕ್ಕೆ ನಾವು ಇದನ್ನು ಮಣ್ಣಲ್ಲಿ ಮಾಡೋದು. ಮತ್ತೆ ಮಣ್ಣಲ್ಲಿ ಮಾಡಿದ್ರೆ ನಮ್ಗೆ ಒಂದ್ ಸ್ವಲ್ಪ ಏನಪ್ಪಾ ಅಂದ್ರೆ ಎಲ್ಲಾ ಸ್ವಲ್ಪ ನೀಟಾಗಿ ರಿಂಕಲ್ಸ್ಗಳು ಅವು ಎಲ್ಲ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಬಟ್ ಸಿಮೆಂಟ್ ಕೂಡ ಬರುತ್ತೆ, ಬಟ್ ಅದನ್ನ ಹೇಳಿದ್ನಲ್ಲ, 4 ಅವರ್ಗೆ ಡ್ರೈ ಆಗಿಬಿಡುತ್ತೆ. 4 ಅವರ್ ನಾವು ಫುಲ್ ಕಂಪ್ಲೀಟ್ ಆಗಿ 4 ಅವರ್ಗಿನ ಒಂದು ಇದೊಂದು ಫೇಸ್ ಅಂದ್ಮೇಲೆ ಫೇಸ್ ಇದೆಲ್ಲ ಫುಲ್ ಮುಗ್ಸಕ್ಕಾಗಲ್ಲ. ಅದಕ್ಕೆ ನಾವು ಇದನ್ನ ಅದರಲ್ಲಿ ಮಣ್ಣಲ್ಲಿ ತಗೊಳ್ಳೋ ಉದ್ದೇಶ ಏನಂದ್ರೆ, ನಾವು ಡೈಲಿ ಸ್ವಲ್ಪ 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 ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಒಂದ್ ದಿನಕ್ಕೆ ನಾವು ಏನಿಲ್ಲ ಅಂದ್ರೆ ಒಂದ್ 4 ಅವರ್ ಮಾಡ್ತೀವಿ. ಅಂದ್ರೆ 1 ಅವರ್ ಕೆಲಸ ಮಾಡಿದ್ಮೇಲೆ ಮತ್ತೆ 1 ಅವರ್ ಎಷ್ಟು, ಅಥವಾ 1 ಅವರ್ ಇನ್ನಿನ್ ಬೇರೆ ಕೆಲಸಗಳು. ಅಂದ್ರೆ ನಾವು ದಿನಪೂರ್ತಿ ಇದನ್ನೇ ಮಾಡ್ಕೊಂತ ಕುತ್ಕೊಳಕ್ ಆಗಲ್ಲ. ಯಾಕಂದ್ರೆ ದಿನಪೂರ್ತಿ ಇದನ್ನೇ ಮಾಡ್ಬಿಟ್ರೆ ನಮ್ಮ ಮೈಂಡ್ ಏನಿದೆ ಅಂದ್ರೆ ಅದ್ರ ಮೇಲೆ ಜಾಸ್ತಿ ಒತ್ತಡ ಆದಾಗ ನಾವು ಮಾಡಿರ್ತಕ್ಕಂಥದ್ದು ಬೇಕಾದ್ರೆ ಆಮೇಲೆ ಕೆಟ್ಟೋಗ್ಬಿಡ್ಬೋದು. ಅದಕ್ಕಾಗಿ ನಾವೇನ್ ಮಾಡ್ತೀವಿ, 1 ಅವರ್ ಕೆಲಸ ಅಥವಾ 1.5 ಅವರ್ ಕೆಲಸ ಮಾಡೋದು, ಮತ್ತೆ ಒಂದ್ ಸ್ವಲ್ಪ ಬೇರೆ ಕೆಲಸಗಳನ್ನ ಏನ್ ಮಾಡ್ಕೊಂಡು ಮತ್ತೆ ಈ ತರನಾಗಿ ನಾವು ಮತ್ತೆ ಡಿಸ್ಟೆನ್ಸ್ಗಳು ದೂರಿಂದ ನೋಡ್ಕೊಂಡು ನೋಡ್ತೀವಿ, ಅದು ಕರೆಕ್ಟ್ ಆಗಿ ಫೇಸ್ ಬಂದಿದೆಯಾ ಇಲ್ವಾ ಈ ತರನಾಗಿ. ಈಗ ನಿಮ್ಗೆ ತೋರಿಸ್ತೀನಿ, ನಿಮ್ಗೆ ಎಕ್ಸಾಂಪಲ್ ಈ ತರ ನಾವು ಫೋಟೋಗ್ರಫಿಗಳನ್ನು ಕಲೆಕ್ಟ್ ಮಾಡಿರ್ತೀವಿ. ನಿಮ್ಗೆ ಈ ತರ ಫೋಟೋಗ್ರಫಿಗಳು ಕಲೆಕ್ಟ್ ಮಾಡಿರ್ತೀವಿ. ಇದು ಒಂದೇ ಅಂತಲ್ಲ, ನೀವು ಯಾವ್ದಾದ್ರು ಫೋಟೋ ಕೊಟ್ಟರು ಸಹಿತನು ನಾವು ಅದೇ ತರನಾಗೆ ಮಾಡೋದು. ಹಿಂಗ ಫೋಟೋಗ್ರಫಿ ಮಾಡಿ ಈ ಫೋಟೋಗಳನ್ನು ನಾವು ಫಸ್ಟ್ ನಾವು ಏನ್ ಮಾಡ್ತೀವಿ ಅಂದ್ರೆ ಸ್ಟಡಿ ಮಾಡ್ತೀವಿ, ಯಾವ ತರನಾಗಿ ಏನು ಯಾವ ಸೈಜ್ಗೆ ಅಂತೇಳಿ ಆ ತರ ನಾವು ಸ್ಟಡಿ ಮಾಡಿ ಆಮೇಲೆ ಇದನ್ನ ಮಾಡ್ಕೊಂತೀವಿ. ಇದು ಸುಮಾರು ಎಷ್ಟು ನಿಮಗೆ ಹೈಟ್ ಇದೆ ಅಂತಂದ್ರೆ ನಿಮ್ಗೆ ತೋರಿಸ್ತೀನಿ, 2.5 ಅಡಿ ಹೈಟ್ ಇದೆ ಸ್ನೇಹಿತರೆ. ಇಲ್ಲೇ ನಿಮಗೆ ವಿಡಿಯೋ ಮುಖಾಂತರ ನಾನು ತೋರಿಸ್ತೀನಿ ನೋಡಿ.
ನೋಡಿ ಸ್ನೇಹಿತರೆ, 30 ಇಂಚ್ ಇದೆ, ಕರೆಕ್ಟ್ ಆಗಿ 30 ಇಂಚ್ ಇದೆ ಸ್ನೇಹಿತರೆ, 2.5 ಅಡಿ ಇದೆ ಇದು. ಇದು ನನಗೆ ಮಂಡ್ಯ ಡಿಸ್ಟಿಕ್ಗೆ ಬಂದಿರತಕ್ಕಂತ ಆರ್ಡ್ರು. ಇದೇ ತನಾಗಿ ನೆಕ್ಸ್ಟ್ ರಾಷ್ಟ್ರಕವಿ ಕುವೆಂಪು ಅವ್ರದ್ದು ನನಗೆ ಇದು ಆದ್ಮೇಲೆ ಅದನ್ನ ಮಾಡ್ತೀನಿ. ಅದಕ್ಕಾಗಿ ತಮಗೆ ಈ ವಿಡಿಯೋ ತೋರಿಸೋ ಉದ್ದೇಶ ಇಷ್ಟೇ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ನಾವು ಗೊಂಬೆ ಅಂದ್ರೆ ಈಗ ನಾವು ಇಲ್ಲಿ ಬೆಂಗಳೂರಲ್ಲೆಲ್ಲ ನಾವ್ ಏನಂತೀವಿ ಅಂದ್ರೆ ಪುತ್ತಳಿ ಮತ್ತೆ ಗೊಂಬೆಗಳು ಅಂತೀವಿ. ಮೂರ್ತಿಗಳು ಅಂದ್ರೆ ಈಗ ನಮ್ಗೆ ಈಗ ಉತ್ತರ ಕರ್ನಾಟಕ, ನಮ್ದು ಆಕ್ಚುಲಿ ಹೇಳ್ಬೇಕಂದ್ರೆ ಉತ್ತರ ಕರ್ನಾಟಕ, ನಾವು ಆ ಕಡೆ ಎಲ್ಲ ಮೂರ್ತಿಗಳು ಅಂತೀವಿ, ಮೂರ್ತಿಗಳು ಮಾಡಿರ್ತೀವಿ ಅಂತ. ಆ ತರನಾಗಿ ಅದಕ್ಕೆ ಬಟ್ ನಿಮಗೆ ಇದನ್ನು ನಾನು ಈ ಸೈಡ್ ಇಂದನೂ ತೋರಿಸ್ತೀನಿ ನೋಡಿ, ಈ ತರ ಸೈಡ್ ಫೇಸ್ ಅಲ್ಲಿನೂ ತೋರಿಸ್ತೀನಿ. ಈಗ ಇವಾಗಲೇ ನಮ್ಗೆ ಒಬ್ರು ಕಸ್ಟಮರ್ ಬಂದ್ರು, ಸರ್ ಇದು ನರ್ಲೆ ನರ್ಲೆ ಇದೆಯಲ್ಲ ಸರ್, ಇಲ್ಲೊಂದಿದೆ ಇಲ್ಲೊಂದು ಚಿಕ್ಕದಾಗಿ ಇಷ್ಟು ಚಿಕ್ಕದಾಗೆಲ್ಲ ಮಾಡಿದ್ರಲ್ಲ ಸರ್, ಇದನ್ನು ಮಾಡ್ಬೇಕಾ ಅಂತ ಕೇಳಿದ್ರು. ಅವ್ರ ಕ್ಯಾರೆಕ್ಟರ್ ಅವ್ರದ್ದು ಏನಿರುತ್ತೋ ಅದನ್ನೆಲ್ಲಾನು ನಾವು ಮಾಡ್ಲೇಬೇಕಾಗತ್ತೆ. ಯಾಕಂದ್ರೆ ಒಂದ್ ಮನುಷ್ಯನಿಗೆ ಆ ಕ್ಯಾರೆಕ್ಟರ್ ಏನ್ ಅದನ್ನ ಬಿಟ್ಟಾಗ ಆ ಕ್ಯಾರೆಕ್ಟರ್ ವರ್ಕೆ ಬರಲ್ಲ. ಈಗ ಎಕ್ಸಾಂಪಲ್ ಈಗ ಅಲ್ಲಿ ನರ್ಲೆಗಳು ಇದನ್ನ ಮಾಡ್ಬೋದಾಯ್ತಾ ಅಂತ ಕೇಳಿದ್ರು. ಇವಾಗ ಜಸ್ಟ್ ಅವ್ರು ನಾವೇನಂದ್ವಿ, ಅದನ್ನ ಮಾಡದೇ ಇದ್ರೆ ಅವ್ರ ಕ್ಯಾರೆಕ್ಟರ್ಗೆ ಒಂದು ಕಳೆನೇ ಬರಲ್ಲ. ಈ ತರನಾಗಿ ಅವ್ರದೇ ಆದಂತ ಮುಖದಲ್ಲಿ ಕೆಲವೊಂದಿಷ್ಟು ಮಾರ್ಕ್ಗಳಿರುತ್ತೆ, ಕೆಲವೊಂದಿಷ್ಟು ಸಿಂಬಲ್ ಅವು ಏನಿರ್ತಾವೋ ಅವು ಮಾಡಿದ ಮೇಲೇನೆ ಅವ್ರ ಕ್ಯಾರೆಕ್ಟರ್ಗೆ ಒಂದು ಕಳೆ ಬರುತ್ತಂತ ನಾ ಕೇಳ್ಕೊತೇನೆ ಸ್ನೇಹಿತರೆ. ಇದೇ ತರನಾಗಿ ಮತ್ತೆ ನಾನು ಇದನ್ನು ಫೈಬರ್ ಆದ್ಮೇಲೆ, ಫೈಬರ್ ಆಗಿ ಕಲರಿಂಗ್ ಆದ್ಮೇಲೆ ಮತ್ತೆ ನಿಮ್ಗೆ ಇದೇ ತರ ಒಂದು ವಿಡಿಯೋ ಮಾಡಿ ತಮ್ಮ ಮುಂದೆ ಹಾಕ್ತೀನಿ ಸ್ನೇಹಿತರೆ. ಈ ಇಷ್ಟು ಏನು ವಿಡಿಯೋ ನೋಡಿದ್ರಲ್ಲ ಎಲ್ಲಾ ಸ್ನೇಹಿತರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು.